ಹಾಯ್ ಫ್ರೆಂಡ್ಸ್, ನಾನು ಲಾಸ್ಟ್ ಟೈಮು ಒಂದು ಶಾರ್ಟ್ ವೀಡಿಯೋ ಹಾಕಿದ್ದೆ. ಇದು ಚಿಕನ್ನು, ಮಟನ್ನು, ಸೋಯಾಬೀನ್ಸು, ಮೊಟ್ಟೆ, ತರಕಾರಿ ಯಾವುದ್ರದ್ದು ಅಲ್ಲ ಕೈಮಾ. ಸೊ ಇದು ಯಾವ್ದು ಕೈಮಾ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ ಅಂತ ಯಾರೊಬ್ಬರು ಕಮೆಂಟ್ ಮಾಡಿರಲಿಲ್ಲ ಕರೆಕ್ಟಾಗಿ. ಅದರ ರೆಸಿಪಿ ಶೇರ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಸೊ ನಾನಿವತ್ತು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಚಕ್ಕೆ ಲವಂಗ, ಹಾಗೆ ಹಸಿ ಶುಂಠಿ, ಮತ್ತು ಒಂದು ಬೆಳ್ಳುಳ್ಳಿ, ಹಾಗೆಯೇ ಒಂದು ಈರುಳ್ಳಿ, ಮತ್ತು ಒಂದು ಟೊಮೊಟೊ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಶಾರ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದಾಗ ಕೆಲವರು ಹೇಳ್ತಿರ್ತೀರ ನೀವು ಫ್ರೈಯೇ ಮಾಡಲ್ಲ ಅಂತ. ಶಾರ್ಟ್ ವೀಡಿಯೋ ಇರೋದೇ 59 ಸೆಕೆಂಡು. ನಾನು ಬರೀ ಫ್ರೈ ಮಾಡೋದನ್ನೇ ತೋರಿಸ್ತಾ ಇದ್ದರೆ ಎಷ್ಟು ಹೊತ್ತಾಗುತ್ತೆ ಹೇಳಿ. ಹಾಗಾಗಿ ನಾನು ಅದನ್ನು ಸ್ಪೀಡ್ ಮಾಡಿರ್ತೀನಿ ಮತ್ತು ಕೆಲವೊಂದು ಸಲ ಕಟ್ ಮಾಡಿರ್ತೀನಿ ಅಷ್ಟೇ. ಆದರೆ ಫ್ರೈ ಮಾಡೋದು ಅದೆಲ್ಲ ಎಷ್ಟೊತ್ತಿರುತ್ತೋ ಅಷ್ಟೊತ್ತು ಮಾಡಿದ್ರೆ ತಾನೇ ಅಡುಗೆ ಚೆನ್ನಾಗಾಗೋದು. ಇವಾಗ ಸ್ವಲ್ಪ ಉಪ್ಪು ಸೇರಿಸಿದ್ದೀನಿ ನಾನು. ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾನು ಆಲ್ರೆಡಿ ಸ್ಟೀಲ್ ಪಾತ್ರೆ ಇಟ್ಟಿರೋದ್ರಿಂದ ಸೀದೋಗುತ್ತೆ. ಇನ್ನು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ನಾನು ಕಾಯಿ ತುರಿಯೋದಿಲ್ಲ, ನನಗೆ ಕಾಯಿ ನೋವು ಅಂದ್ಬಿಟ್ಟು ನಾನು ಮಿಕ್ಸಿಗೆ ಹಾಕಿಯೇ ಪೌಡ್ರ್ ಥರ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಖಾರದ ಪುಡಿ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನಾವು ಮಟನ್ ಸಾಂಬಾರಿಗೆ ಅಂತ ಸ್ವಲ್ಪ ಸಪ್ರೇಟಾಗಿ ಮಾಡಿಸ್ಕೊಂಡಿರ್ತೀವಿ, ಅದನ್ನು ಸೇರಿಸ್ತೀನಿ ನಾನು. ಸೊ ಇವಾಗ ನಾನಿಲ್ಲಿ ಒಂದೆರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಟೊಮೊಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿರುತ್ತೆ. ಏನಂತ ಹೇಳಿದ್ರೆ ಮಾಮೂಲಿ ಮಾಡೋದಕ್ಕಿಂತ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ಇದು ಸ್ವಲ್ಪ ಆರಿ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದು ನಾನು ಹೇಳಿದ್ನಲ್ಲ ಕೈಮಾ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಸೊ ನಿಮಗೆ ಗೊತ್ತೋ ಗೊತ್ತಿಲ್ವೋ ನೋಡಿ ನಾನು ಯಾವುದ್ರಲ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದು ಮಸಾಲೆ ಫುಲ್ಲು ಆಡಿಸ್ಕೋಬೇಕು. ನಾವು ಜಾಸ್ತಿ ಮಸಾಲೆ ಸಾಂಬಾರಿಗೆಲ್ಲ ಟೊಮೊಟೊ ಹಣ್ಣು ಜಾಸ್ತಿ ಹಾಕಲ್ಲ, ಹಾಕಿದ್ರೆ ಒಂದಷ್ಟೇ ಹಾಕುವಂಥದ್ದು. ಸೊ ಅದು ನಿಮಗೆ ಟೊಮೊಟೊ ಹಣ್ಣೆಲ್ಲ ಇನ್ನೊಂದು ಸ್ವಲ್ಪ ಉಳಿಬೇಕು ಅಂದರೆ ಇನ್ನೂ ಒಂದು ಎಕ್ಸ್ಟ್ರಾ ಹಾಕೋಬೋದು. ಇವಾಗ ಇದನ್ನು ಸಣ್ಣದಾಗಿ ಆಡಿಸ್ಕೊಂಡಿದ್ದೀನಿ. ಏನಿಲ್ಲ, ಒಂದು ಬೇಗ ಇದು ಫ್ರೈ ಆಗಿರೋದ್ರಿಂದ ಬೇಗ ಆಗಿಬಿಡುತ್ತೆ. ಇವಾಗ ಮತ್ತೆ ಅದೇ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಇದನ್ನು ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಎಷ್ಟು ಬೇಕು ಅಷ್ಟು ನೀರನ್ನ ಸೇರಿಸ್ಕೊಳ್ಳೋ ಅಂಥದ್ದಷ್ಟೇ. ನೋಡಿ, ನಮಗೆ ಕಮೆಂಟ್ ಮಾಡಿ ಮಾಡಿ ಸ್ಟೀಲ್ ಪಾತ್ರೆಗಳು ಒಂದೇ ಒಂದು ಕುಕ್ಕರ್ ಇದೆ ಅಷ್ಟೇ ನಮ್ಮದು ಅಡುಗೆ ಮನೆಯಲ್ಲಿ. ಆಲ್ಮೋಸ್ಟ್ ಎಲ್ಲ ಪಾತ್ರೆಗಳು ತೆಗೆದಾಕ್ಬಿಟ್ಟಿದ್ದೀನಿ, ಎಲ್ಲ ಸ್ಟೀಲ್ದೇ ಜಾಸ್ತಿ ಇರೋವಂಥದ್ದು. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಮಾಡಬೇಕು, ಯಾಕಂದರೆ ಸ್ಟೀಲ್ ಪಾತ್ರೆಗಳು ಸೀದೋಗ್ಬಿಡುತ್ತಲ್ವ. ಹಾಗಾಗಿ ನೋಡಿ, ನಾನು ಇಷ್ಟು ನೀರನ್ನ ಸೇರಿಸ್ದೆ. ತುಂಬ ತೆಳ್ಳಗೂ ಮಾಡ್ಕೋಬೇಡಿ, ಇದು ಆಮೇಲೆ ಗಟ್ಟಿ ಆಗುತ್ತೆ, ಇನ್ನೂ ಸ್ವಲ್ಪ ಬೇಯ್ತಾ ಬೇಯ್ತಾ ಗಟ್ಟಿ ಆಗುತ್ತೆ ಇದು. ಸೊ ಇವಾಗಲೇ ಏನಂತಂದರೆ ತುಂಬ ಗಟ್ಟಿ ಮಾಡ್ಕೊಬಿಟ್ರೆ ಉಂಡೆ ಹಾಕಿದಾಗ ಸರಿ ಹೋಗಲ್ಲ. ಇವಾಗ ಇನ್ನೊಂದು ಮಸಾಲೆಗೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ಹಾಕ್ಬಿಟ್ಟು ಇದನ್ನು ತರ್ತರಿಯಾಗಿ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ನೀರು ಸೇರಿಸ್ಬಾರ್ದು ಜಾಸ್ತಿ. ಅಂದರೆ ಚೂರು ಏನಾದ್ರು ನೀರು ಮಿಕ್ಸಿ ರನ್ ಆಗ್ತಿಲ್ಲ ಅಂದರೆ ಚೂರು ಹಾಕೋಬೇಕು ಅಷ್ಟೇ. ನೋಡಿ, ಈ ಥರ ನಾನು ಗ್ರೈಂಡ್ ಮಾಡ್ಕೊಂಡು ತುಂಬ ದಪ್ಪವಾಗೂ ಕೂಡ ಗ್ರೈಂಡ್ ಮಾಡ್ಕೋಬಾರ್ದು. ಇವಾಗ ನಾನು ಕೈಮಾ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ ಹಾಕಿರೋವಂಥದ್ದು ಕಡಲೆಬೇಳೆ. ನಾನು ಇಷ್ಟು ಕಡಲೆಬೇಳೆನ ನೆನೆಸಿದ್ನ, ಆಮೇಲೆ ನನಗೆ ಅನ್ನಿಸ್ತು ಅಕಸ್ಮಾತ್ ಚೆನ್ನಾಗಿ ಬರಲಿಲ್ಲ ಅಂತಂದರೆ ಏನು ಮಾಡೋದಪ್ಪ, ಆಮೇಲೆ ಬೈಸ್ಕೋಬೇಕಾಗತ್ತೆ. ಆಮೇಲೆ ಯಾರೂ ತಿನ್ನಲ್ಲ, ನಮ್ಮ ಮನೇಲಿ ಚೆನ್ನಾಗಿದ್ರೆ ತಿಂತಾರೆ. ಅಕಸ್ಮಾತ್ ಅದೇನಾದ್ರು ಚೂರು ಚೆನ್ನಾಗಿಲ್ಲ ಅಂದರೆ ನಾನು ಒಬ್ಬಳೇ ಖಾಲಿ ಮಾಡಬೇಕಾಗತ್ತೆ, ನಂಗೆ ವೇಸ್ಟ್ ಆಗೋಕ್ಕೆ ಇಷ್ಟ ಆಗಲ್ಲ ಅಲ್ವಾ. ಹಾಗಾಗಿ ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ನೋಡಿ ನಾನು ಸೈಡಿಗೆ ಎತ್ತಿಟ್ಟಿದ್ದೀನಲ್ಲ ಅಷ್ಟು ಎತ್ತಿ ಇಟ್ಬಿಟ್ಟು ನಾನು ಜಸ್ಟ್ ಇಷ್ಟನ್ನ ಮಾತ್ರ ಆಡಿಸ್ಕೊಂಡೆ, ನೋಡೋಣ ಇರು ಅಂತ ಹೇಳ್ಬಿಟ್ಟು. ಆಮೇಲೆ ಅದನ್ನು ನಾನು ಮತ್ತೆ ನೆಕ್ಸ್ಟ್ ಡೇಗೆ ನಾನು ಅದನ್ನು ಸ್ವಲ್ಪ ವಡೆ ಥರ ಮಾಡ್ಕೊಂಡಿದ್ದೆ. ಒಂದು 10 ವಡೆ ಆಗಿತ್ತು ಅಷ್ಟೇ. ಅದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಆಡಿಸ್ಬಿಟ್ಟು ನಾನು ಇಷ್ಟೇ ಮಾಡ್ಕೊಂಡಿದ್ದು. ಯಾಕಂದರೆ ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಸ್ವಲ್ಪ ಅನ್ಸುತ್ತಲ್ವ ಚೆನ್ನಾಗಾಗುತ್ತೋ ಚೆನ್ನಾಗಿ, ಅಕಸ್ಮಾತ್ ಓಪನ್ ಆಗಿಬಿಟ್ರೆ ಅದೆಲ್ಲ ಅಂತ ಹಿಟ್ಟೊಂದು ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಸೊ ನಾನು ಇದು ಚೆನ್ನಾಗಿ ಬರಲಿಲ್ಲ ಅಂದಿದ್ರೆ ನಾನು ವೀಡಿಯೋ ಹಾಕ್ತಿರ್ಲಿಲ್ಲ. ಸೊ ನಾನು ವೀಡಿಯೋ ಹಾಕಿದ್ದೀನಿ, ಚೆನ್ನಾಗಿ ಬಂದಿತ್ತು. ಸೊ ಖಾಲಿ ಕೂಡ ಆಯಿತು ಒನ್ ಟೈಮ್ಗಷ್ಟೆ. ಸೊ ನೀವು ಮಾಡಿಬಿಟ್ಟು ಟ್ರೈ ಮಾಡಿ, ಆಮೇಲಿಂದನೇ ಕಮೆಂಟ್ ಮಾಡಿ. ಸೊ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಕೆಲವೊಂದು ಸಲ ನಾನ್ ವೆಜ್ ತಿನ್ನಲ್ಲ ಅನ್ನೋರ್ಗಿರ್ಬೋದು, ಅಥವಾ ಈ ಧನುರ್ಮಾಸ ಟೈಮಲ್ಲಿ ಕೆಲವೊಂದು ವಾರಗಳಲ್ಲೆಲ್ಲ ಏನಾದ್ರು ತಿನ್ನಬೇಕು ಅಂತನ್ಸಿದ್ರೆ ಸ್ವಲ್ಪ ಖಾರ ಖಾರವಾಗಿ ಮಸಾಲೆ ಯುಕ್ತ ಆಹಾರ ಬೇಕು ಅಂದಾಗ ಈ ಥರ ಮಾಡ್ಕೋಬೋದು. ಇವಾಗ ಇದು ಚೆನ್ನಾಗಿ ಮಳ್ತಾ ಇದೆ. ಇವಾಗ ಈ ಕಡೆ ಸೈಡು ನಾನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಉಂಡೆನ ಹಾಕ್ತಾಯಿದ್ದೀನಿ. ಇದನ್ನು ಫಸ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಹೊತ್ತೆಲ್ಲ ಏನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಜಾಸ್ತಿ ಉರಿನೇ ಇಟ್ಕೊಂಡು ಮೇಲ್ಗಡೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ನಿಮ್ಗೇನಾದ್ರು ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಇಡ್ಲಿ ಪಾತ್ರೆಗೆ ಇಟ್ಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸ್ಕೋಬೋದು. ಒಂದು 5 ನಿಮಿಷ 10 ನಿಮಿಷ ಬೇಯಿಸ್ಕೋಬೋದು, ಆ ರೀತಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಅಂದರೆ ಮತ್ತೆ ಸಾಂಬಾರ್ಗೆ ಹಾಕ್ತೀವಲ್ವ, ಆವಾಗಲೂ ಸ್ವಲ್ಪ ಬೇಯುತ್ತೆ ಅಂತ ತುಂಬ ಹೊತ್ತು ಬೇಯಿಸೋ ಅಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಹಾಗೆ ಹಾಕ್ಬಿಟ್ರೆ ಹಿಟ್ಟೊಂದಂತೂ ನಿಜವಾಗ್ಲೂ ಒಡೆದೋಗುತ್ತೆ ಪಾತ್ರೆಗೆ, ಇದೇ ಥರ ಸಾಂಬಾರು ಪಾತ್ರೆಗೆ ಹಾಕಿದ್ರೆ. ನೋಡಿ, ಈ ಥರ ಬಂದಿದೆ. ನಾನು ಅಲ್ಲೇ ತೆಗಿತಾ ಇದ್ದೇನೆ. ಏನೊಂದು 5 ನಿಮಿಷ ಆಗುತ್ತೇನೋ ಅಷ್ಟೇ. ನಾನು ಹೇಳಿದಾಗೆ ಸ್ವಲ್ಪನೇ ನಾನು ಮಾಡಿರೋ ಅಂಥದ್ದು. ಸೊ ಯಾರೆಲ್ಲ ಟ್ರೈ ಮಾಡಿದ್ಯಾ ಈ ಥರ ಕಡಲೆಬೇಳೆನಲ್ಲಿ ಕೈಮಾದ ಉಂಡೆನ ಕಮೆಂಟ್ ಮಾಡಿ, ಅಥವಾ ಟ್ರೈ ಮಾಡಿಲ್ಲ ಅಂದರೆ 100% ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕೂಡ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು. ನಾನು ಇನ್ನೊಂದು ಸಲ ಯಾವಾಗಲಾದ್ರು ಮಾಡ್ತೀನಿ. ಸೊ ಅವಾಗ ಶಾರ್ಟ್ ವೀಡಿಯೋ ಹಾಕ್ತೀನಿ ನೋಡಿ. ಇವಾಗ ಈ ರೀತಿ ತೆಕ್ಕೊಳ್ಳೋದು ಅಷ್ಟೇ. ತುಂಬ ಹೊತ್ತೆಲ್ಲ ಟೈಮ್ ಏನು ಹಿಡಿಯಲ್ಲ, ಒಂದು ಅರ್ಧ ಗಂಟೆ ಟೈಮ್ ಆಗುತ್ತೆ ಅಷ್ಟೇ. ಇದು ಪೂರಿ ರೈಸ್ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ರೈಸ್ ಜೊತೆಯಲ್ಲಿ ನಾನು ಲಾಸ್ಟಲ್ಲಿ ಸ್ವಲ್ಪ ತಿಂದಿದ್ದೆ, ನನಗಂತೂ ತುಂಬಾ ಇಷ್ಟ ಆಯಿತು ರೈಸ್ ಜೊತೆಯಲ್ಲಿ. ಇವಾಗ ನಾನು ಮಾಡ್ಕೊಂಡಿರೋವಂಥದ್ದು ಇಷ್ಟೇ ಉಂಡೆ. ಸೊ ಇವಾಗ ಇದನ್ನು ನಾನು ಸಾಂಬಾರ್ಗೆ ಹಾಕ್ತಾಯಿದ್ದೀನಿ. ಸಾಂಬಾರ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ತುಂಬ ಹೈ ಫ್ಲೇಮಲ್ಲಿ ಬೇಯಿಸ್ಬೇಡಿ, ಆಲ್ರೆಡಿ ಬೆಂದಿರುತ್ತೆ ಮತ್ತು ಸಾಂಬಾರು ಕೂಡ ಬೆಂದಿರುತ್ತೆ. ಇದಕ್ಕೆ ಸ್ವಲ್ಪ ಚೆನ್ನಾಗಿ ಮಸಾಲೆ ಅದು ಇದೆಲ್ಲ ಅಂಟ್ಕೋಬೇಕು ಅಷ್ಟೇ. ಚೆನ್ನಾಗಿರುತ್ತೆ. ಈ ಕಡಲೆಬೇಳೆದು ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ. ಸೋಯಾಬೀನ್ಸು ಅಂತ ಕೂಡ ಕೆಲವ್ರು ಕಮೆಂಟ್ ಮಾಡಿರಿ. ಅದರಿಗೆ ನಾನು ಸೋಯಾಬೀನ್ಸಲ್ಲಿ ಟ್ರೈ ಮಾಡಿಲ್ಲ, ಇನ್ನೊಂದು ಸಲ ಯಾವಾಗಲಾದ್ರು ಟ್ರೈ ಮಾಡಿದಾಗ ಹೇಳ್ತೀನಿ. ಮತ್ತು ಮೊಟ್ಟೆದಲ್ಲೂ ಕೂಡ ನಾನು ಮಾಡಿದ್ದೀನಿ. ಮೊಟ್ಟೆ ಕೈಮಾದು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಅದು ಕೂಡ ಚೆನ್ನಾಗಿರುತ್ತೆ. ಮೊಟ್ಟೆ ಕೈಮಾ ಉಂಡೆ ಕೂಡ ನೋಡಿ, ಒಂಚೂರು ಒಡೆದೋಗಲ್ಲ, ಎಷ್ಟೇ ತಿರುಗಿಸಿದ್ರು ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಾನು ಇದ್ರ ಜೊತೆಯಲ್ಲಿ ಸ್ವಲ್ಪ ರಾಗಿ ಹಸಿಟ್ಟು ಹಾಗೆ ಗೋಧಿ ಹಸಿಟ್ಟನ್ನು ಹಾಕ್ಬಿಟ್ಟು ಗೋಧಿ ಹಸಿಟ್ಟನ್ನು ಪೂರಿ ಥರ ಮಾಡ್ಕೊಂಡಿದ್ದೆ. ಸೊ ಚೆನ್ನಾಗಿ ಬಂದಿತ್ತು. ಸೊ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಒಂದು ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಉಂಡೆಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಟ್ರೈ ಮಾಡಿ. ರೈಸ್ ಜೊತೆ ಅಂತೂ ಸೂಪರಾಗಿರುತ್ತೆ. ಕಮೆಂಟ್ ಮಾಡಿ. Thank you, bye.